Hi, welcome back to my channel. E Badukigagi ಸ್ವಾಗತ. ಇವತ್ತಿನ ಆಸೆ ಧಾರಾವಾಹಿಯ ಅಪ್ಡೇಟ್ ತಿಳಿಯೋಣ ಬನ್ನಿ. ಸೂರ್ಯ ಮನೆಯಲ್ಲಿ ಎಲ್ಲರನ್ನು ಕೂರಿಸ್ಕೊಂಡು ಹೇಳಿರ್ತಾನೆ, ನಾಳೆ ಶೋರೂಮಲ್ಲಿ 9:30ಕ್ಕೆ ಪೂಜೆ, 9:45ಕ್ಕೆ ನಮ್ಮಪ್ಪ ಸಿಂಹಾಸನದ ಮೇಲೆ ಕೂರ್ತಾರೆ. ಇದನ್ನು ತಡೆಯೋ ತಾಕತ್ತು ಯಾರಿಗಾದರೂ ಇದ್ದರೆ ತಡೀರಿ, ನಾಳೆವರೆಗೂ ಕಾಲಾವಕಾಶ ಇದೆ ಅಂತ ಹೇಳ್ತಾನೆ. ಆವಾಗ ಶಾಂತಿ ಅಂದ್ಕೊಂಡೆ, ಇಷ್ಟು ದಿನ ಯಾಕಪ್ಪ ಸುಮ್ಮನೆ ಇದ್ದ ಇವನು ಅಂತ ಹೇಳಿ. ಆವಾಗ ಸೂರ್ಯ, ಇದು ಕಲ್ಕಿ ಅವತಾರ, ಧರ್ಮಕ್ಕೆ ಮಾತ್ರ ಬೆಲೆ ಇರೋದು ಇಲ್ಲಿ ಅಂತ ಹೇಳಿದಾಗ ಎಲ್ಲರೂ ಸುಮ್ಮನೆ ಹೋಗ್ತಾರೆ, ಯಾರೂ ವಾಪಸ್ ಮಾತಾಡಲ್ಲ. ಮನೋಜ್ ಅಂತೂ ತಲೆ ಮೇಲೆ ಕೈ ಹೊತ್ಕೊಂಡೇ ಹೋಗ್ತಾನೆ. ರಂಗನಾಥ್ ಶಾಂತಿ ಕೂಡ ಹೋಗ್ತಾರೆ. ಆವಾಗ ರೋಹಿಣಿ ಸೂರ್ಯನ ಹತ್ರ ಬಂದು ಅವನನ್ನು ಗುರಾಯಿಸ್ಕೊಂಡು ನೋಡಿ ವಾಪಸ್ ಹೋಗ್ತಿರ್ತಾಳೆ. ಆವಾಗ ಸೂರ್ಯ, ಹಲೋ, ಅನ್ಯಾಯಕ್ಕೆ ನ್ಯಾಯದೇಟು, ಅದಕ್ಕೆ ಚಟಾರಂತ ಶಬ್ದನೂ ಬರಲ್ಲ, ನೀನು ಕಿರ್ಚಿದ ಶಬ್ದನೂ ಕೇಳಲ್ಲ, ಆದರೂ ಏಟು ಸರಿಯಾಗಿ ಬಿದ್ದಿರುತ್ತೆ. ಇದು ಧರ್ಮದ ಅವತಾರ, ಭಗವಂತನ ನಿರ್ಧಾರ. ಇಲ್ಲಿಗೆ ಮುಗಿದು ಹೋತು ಅಂತ ಅನ್ಕೋಬಾರ್ದು, ಇನ್ನು ಮುಂದೆ ಶುರುವಾಗುತ್ತೆ. ಪ್ರತಿಯೊಂದು ಹೆಜ್ಜೆಯಲ್ಲೂ ಇನ್ನು ಮುಂದೆ ಸೂರ್ಯನ ನೆರಳಿರುತ್ತೆ. ನಾನು ಚಾಲೆಂಜಿಂಗ್ ಸ್ಟಾರನ್ನು ನೋಡ್ಕೊಂಡು ಬೆಳೆದವನು, ಮಗಂದು ನನ್ನ ಹತ್ರನೇ ಚಾಲೆಂಜಾ ಅಂತ, ನಡಿ ನಡಿ ಸ್ವಲ್ಪ ಸುಧಾರಿಸ್ಕೋ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆವಾಗ ರೋಹಿಣಿ ಅವನ ಹತ್ರ ಬಂದು, ತೆಪ್ಪದಲ್ಲಿ ಹುಟ್ಟನ್ನು ಎಡಗಡೆನೂ ಹಾಕಬೇಕು ಬಲಗಡೆನೂ ಹಾಕಬೇಕು, ಒಂದು ಟೈಮ್ ಒಂದೇ ಥರ ಇರಲ್ಲ ಅಂತ ಹೇಳ್ತಾಳೆ. ಆವಾಗ ಸೂರ್ಯ, ಅಕಸ್ಮಾತ್ ನಿನಗೆ ಟೈಮ್ ಟೈಮ್ ಕೊಡ್ತು ಅಂತ ಅಂದರೆ ಅಸಲನ್ನೇ ತೆಗೆದಿಡೋ ಮಗ ನಾನು ಅಂತ ಹೇಳ್ತಾನೆ. ಟೈಮಿಂಗು ರೈಮಿಂಗು ಚೆನ್ನಾಗಿದೆ ಅಲ್ವಾ, ಹೋಗು ಅಂತ ಹೇಳಿ ಹೇಳಿದಾಗ ರೋಹಿಣಿ ಗುರಾಯಿಸ್ಕೊಂಡು ಬಂದು ರೂಮಲ್ಲಿ ತಲೆ ಕುಟ್ಕೊಂಡು ಕೂತಿರ್ತಾಳೆ. ಆವಾಗ ಮನೋಜ ಬರ್ತಾನೆ. ಅಮ್ಮನ ಕೋಪ ಸರಿ ಹೋಯಿತು, ಅಬ್ಬಾ ಎಷ್ಟು ದಿನ ಹೀಗೆ ಇರೋದು ಅಂತ ಹೆದರ್ಕೊಂಡಿದ್ದೆ ಅಂತ ಹೇಳಿ ಹೇಳಿದಾಗ ರೋಹಿಣಿ, ನನ್ನ ಮೇಲೆ ತಾನೇ ಕೋಪ ಮಾಡ್ಕೊಂಡಿದ್ದು ನಿಮ್ಮಮ್ಮ, ನೀವ್ಯಾಕೆ ಹೆದರಬೇಕು ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಆವಾಗ ಅಲ್ಲ ರೋಹಿಣಿ, ಅದು ಹಾಂ ಹೇಳಿ, ನಂದೇ ಎಲ್ಲ ತಪ್ಪು ಅಂತ ಹೇಳಿ. ಹೌದು, ನಂದೇನು ತಪ್ಪಿದೆ, ನಾ ಮಾತಾಡಿದ್ದು ಸರಿಯಾಗಿ ಇತ್ತು ತಾನೇ ಅಂತ ಹೇಳಿದಾಗ, ಅಲ್ಲ ರೋಹಿಣಿ ಅದು ಅಂತೇಳಿ ಮತ್ತೆ ರಾಗ ಎಳಿತಾನೆ. ಆವಾಗ ಓದಿಸಿದ್ದು ಅತ್ತೆ ಮಾವನೇ, ನಿಮಗೆ ಸರ್ಟಿಫಿಕೇಟ್ ಸಿಗೋವರೆಗೂ ಕಷ್ಟಪಟ್ಟಿದ್ದು ಅವರು, ಆದರೆ ನಿಮಗೆ ಸರ್ ಅಂತೇಳಿ ಕರೆಯೋ ಹಾಗೆ ಮಾಡಿದ್ದು ನಾನು. ನೀವು ಯಾವಾಗಲೂ ಪಾರ್ಕ್ ಬೆಂಚಿಗೆ ಮ್ಯಾಗ್ನೆಟ್ ಥರ ಅಂಟ್ಕೊಂಡಿರೋರನ್ನ ಬಿಸ್ನೆಸ್ ಮ್ಯಾಗ್ನೆಟ್ ಮಾಡಿದ್ದು ನಾನು ಮನೋಜ್ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ಆವಾಗ ಅಲ್ಲಮ್ಮ ರೋಹಿಣಿ ಅಂತೇಳಿ ಮನೋಜ್ ಮಾತಾಡ್ತಾ ಇರಬೇಕಾದ್ರೆ, ಮಾತಾಡಬೇಡಿ ಮನೋಜ್, ಅತ್ತೆ ಅಷ್ಟು ಹೊಡಿತಾ ಇದ್ದರು ಒಂದೇ ಒಂದು ಮಾತು ಏನೂ ಹೇಳಲಿಲ್ಲ ನೀವು, ಹೆಮ್ಮೆ ಪಡೋವಂಥ ಕೆಲಸ ಒಂದೇ ಒಂದಾದರೂ ಮಾಡಿದ್ದೀರಾ ನೀವು, ನಿಮ್ಮನ್ನು ಎತ್ತರ ಸ್ಥಾನದಲ್ಲಿ ಇಡಬೇಕು ಅಂತ ಬಯಸಿದ್ದು ನಾನು, ಆ ದುಡ್ಡು ಸಿಗೋ ಹಾಗೆ ಮಾಡಿದ್ದು ನಾನು, ಆ ಛಾಯಾ ನಿಮ್ಮಿಂದ ಅಲ್ಲ, ನಾನು ಅವಳನ್ನು ನನಗೆ ಸಿಕ್ಕಿದ್ದು ಅವಳು, ನಾನು ಅವಳಿಂದ ದುಡ್ಡು ವಸೂಲಿ ಮಾಡಿದ್ದು ಅಂತ ಹೇಳಿ ಮಾತಾಡ್ತಾಳೆ. ನನಗೆ ಮಾತಾಡಬೇಡಿ ಮನೋಜ್ ಅಂತೇಳಿ ಕೈ ಮುಗಿತಾಳೆ. ಮನೋಜ್ ಅಲ್ಲಿಂದ ಹೊರಟೋಗ್ತಾನೆ.
ಸೂರ್ಯ ಮೀನಾ ಕುತ್ಕೊಂಡು ಅವರಿಬ್ಬರ ಥರ ಆ್ಯಕ್ಟ್ ಮಾಡ್ತಿರ್ತಾರೆ. ಇನ್ನು ಶಾಂತಿ ರೂಮಿಗೆ ಬರ್ತಾಳೆ ರೋಹಿಣಿ ಹತ್ರ. ರೋಹಿಣಿ ಬನ್ನಿ ಅತ್ತೆ ಅಂದಾಗ ಶಾಂತಿ ಏನು ಬಂದ ಮೇಲೆ ಬಾ ಅಂತ ಕರೆಯೋದು, ಬಂದಿದ್ದೀನಿ ಕುಕ್ಕರ್ಸು ಅಲ್ಲಿ ಅಂತ ಹೇಳಿ ಹೇಳ್ತಾಳೆ. ಆವಾಗ ನೋಡಿದ್ರೆ ಅವರೆಲ್ಲ ಹೇಗೆ ಮಾತಾಡ್ತಿದ್ದಾರೆ, ಹೇಗೆ ಮೆರಿತಿದ್ದಾರೆ ಅಂತ ಹೇಳಿ ಅವರು ಹೆಚ್ಕೊಂಡ್ಬಿಟ್ಟಿದ್ದಾರೆ. ನೀವು ಮಾಡಿದ್ರಿಂದ ಅದೇ ದುಡ್ಡನ್ನು ನನ್ನ ಕೈಯಲ್ಲಿ ತಂದು ಕೊಟ್ಟಿದ್ದರೆ ನಾನು ನಿಮಗೆ ಸಪೋರ್ಟ್ ಮಾಡ್ತಿದ್ದೆ, ನಾನು ಏನೋ ಹೇಳಿ ಮ್ಯಾನೇಜ್ ಮಾಡ್ತಿದ್ದೆ, ಎಲ್ಲ ನೀವು ಮಾಡಿದ್ದು ಅಂತೇಳಿ ಗುದ್ಬಿಡ್ತೀನಿ ಅಂತೇಳಿ ಮನೋಜನ್ಗೆ ಹೊಡೆಯೋಕ್ಕೆ ಬೇರೆ ಹೋಗ್ತಾಳೆ ಶಾಂತಿ. ಆವಾಗ ನಾನು ಹೇಳೋ ಒಂದು ಕೆಲಸ ಮಾಡ್ಬೇಕು ನೀವು ಅಂದಾಗ ಏನತ್ತೆ ಅಂತೇಳಿ ರೋಹಿಣಿ ಕೇಳ್ತಾಳೆ. ಆ 27 ಲಕ್ಷ ಅವ್ರಿಗೆ ಕೊಟ್ಬಿಡಿ, ಅವ್ರ ಶೋರೂಮ್ ಸವಾಸಕ್ಕೆ ಬರಲ್ಲ ಅಂತ ಹೇಳಿ ಹೇಳಿದಾಗ, ನಿಮ್ಮಪ್ಪಂಗೆ ಫೋನ್ ಮಾಡೋದೆ, ನಿಮ್ಮ ಮಾವಂಗೆ ಫೋನ್ ಮಾಡು, ನಿಮ್ಮಪ್ಪಂಗೆ ಹೇಳಿ 27 ಲಕ್ಷನ ಇಸ್ಕೊಡಿಸ್ತಾನೆ ಅಂತ ಹೇಳಿದಾಗ ಅವ್ರು ಮನೋಜ್ ಅಂತ ಹೇಳಿ ಮನೋಜನ ಕಡೆ ನೋಡ್ತಾಳೆ. ಮನೋಜ್ ಕ್ಯಾರೆ ಅನ್ನಲ್ಲ. ಆವಾಗ ಅತ್ತೆ ಅವ್ರು ಜೈಲಲ್ಲಿ ಇದ್ದಾರಲ್ಲ ಅಂತ ಹೇಳಿ ರೋಹಿಣಿ ಹೇಳಿದಾಗ, ಜೈಲಲ್ಲಾದರೂ ಇರಲಿ ಸ್ಮಶಾನದಲ್ಲಾದರೂ ಇರಲಿ, ದುಡ್ಡು ಬೇಕಷ್ಟೇ, ದುಡ್ಡು ಕಳಿಸು ಅಂತ ಹೇಳು ಅಂತ ಹೇಳಿ ರೋಹಿಣಿ ತಲೆಗೆ ಬರೋ ಹಾಗೆ ಶಾಂತಿ ಮಾತಾಡಿಬಿಟ್ಟು ಹೋಗ್ತಾಳೆ. ಆವಾಗ ರೋಹಿಣಿ ಮನೋಜ್ ಅಂತ ಹೇಳಬೇಕಾದ್ರೆ ಮನೋಜ್ ಅಮ್ಮ ಬಂದೆ ಅಮ್ಮ ಅಂತ ಹೇಳಿ ಹೋಗ್ತಾನೆ ಅಲ್ಲಿಂದ. ಇನ್ನು ಸೂರ್ಯ ಫೋನಲ್ಲಿ ಮಾತಾಡ್ತಾನೆ ಇರ್ತಿರ್ತಾನೆ ಚೇತು ಜೊತೆಗೆ. ಹೂವು ಮತ್ತು ಸ್ವೀಟು ಎಲ್ಲ ತೊಗೊಂಡು ನೀನು ಅಲ್ಲಿ ಶೋರೂಮ್ ಹತ್ರ ಬಾ, ನಮ್ಮ ಮನೋಜನ ಶೋರೂಮ್ ಹತ್ರ ಅಂದಾಗ ಯಾಕೋ ಏನು ಅಂತ ಹೇಳಿದಾಗ ನಾನು ಹೇಳ್ತೀನಿ ನೀನು ಬಾರಪ್ಪ ಅಲ್ಲೇ ಗೊತ್ತಾಗುತ್ತೆ ಎಲ್ಲ ಹೇಳ್ತೀನಿ ಅಂತ ಹೇಳಿ ಹೇಳ್ತಾನೆ. ಇನ್ನು ವಾಕಿಂಗ್ ಮುಗಿಸ್ಕೊಂಡು ರಂಗನಾಥ ಆವಾಗ ಬರ್ತಾನೆ, ಪೇಪರ್ ನೋಡ್ತಾ ಕೂತಿರ್ತಾನೆ. ಅಪ್ಪ ಯಾಕಪ್ಪ ಇನ್ನೂ ರೆಡಿಯಾಗಿಲ್ಲ, ಬೇಗ ಹೊಸ ಅಂಗಿನೇ ತಗೊಂಡು ನೀನು ಅರ್ಧಾಂಗಿನೇ ತಗೊಂಡು ನಡಿ ಅಂತ ಹೇಳಿದಾಗ ಯಾಕೋ ಬೇಡ ಅನಿಸುತ್ತೆ ಕಣಪ್ಪ, ಏನೋ ಯಾಕೆ ಅಂತೇಳಿ ಸೂರ್ಯ ಕೇಳ್ತಾನೆ. ಆವಾಗ ರಂಗನಾಥ ಇವಾಗಲೇ ಅವನು ಲಕ್ಷಾಂತರ ರೂಪಾಯಿ ಕಳ್ಕೊಂಡಿದ್ದಾನೆ, ಅಪ್ಪ ಆಗಿ ನಾನು ಯೋಚನೆ ಮಾಡೋದಕ್ಕೂ ಅಣ್ಣ ತಮ್ಮ ಆಗಿ ನೀವು ಯೋಚನೆ ಮಾಡೋದಕ್ಕೂ ವ್ಯತ್ಯಾಸ ಇದೆ ಅಂತೇಳಿ ಕೇಳ್ತಾನೆ ರಂಗನಾಥ. ರಿಟೈರ್ಡ್ ಆಗಿರೋ ಅಪ್ಪ ಮಗನ ಉದ್ಯೋಗ ಕಿತ್ಕೊಳ್ಳೋದು ಯಾವ ನ್ಯಾಯ ಅಂತ ಹೇಳಿ ರಂಗನಾಥ ಹೇಳಿದಾಗ ಸೂರ್ಯ ರಾಜ ತನ್ನ ಯುವರಾಜನಿಗೆ ಪಟ್ಟಾಭಿಷೇಕ ಮಾಡುವಾಗ ಎಲ್ಲ ವಿದ್ಯೆಗಳನ್ನು ಕಲ್ತಿದ್ದಾನ, ಇವನು ಕರತಲ ಮಲಕ ಮಾಡ್ಕೊಂಡಿದ್ದಾನ 64 ವಿದ್ಯೆಗಳನ್ನು ಅಂತ ಹೇಳಿ ತಿಳ್ಕೊಂಡು ಪಟ್ಟಾಭಿಷೇಕ ಮಾಡಿ ತನ್ನ ಸಿಂಹಾಸನವನ್ನು ಬಿಟ್ಕೊಡ್ತಾನೆ. ಯಾಕೆ ಅಂತ ಗೊತ್ತಾ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ನನ್ನ ನಂತರ ರಾಜ್ಯದ ಪ್ರಜೆಗಳನ್ನು ನೋಡ್ಕೊಳ್ಳೋದು ಯುವರಾಜನೇ ಅಂತ ಹೇಳಿ ಎಲ್ಲ ತಿಳ್ಕೊಂಡು ಪಟ್ಟಾಭಿಷೇಕ ಮಾಡ್ತಾನೆ. ಇವನು ಕುಡ್ತಾ ಕುಣ್ತಾ ಅಂತ ಹೇಳಿ ಎಲ್ಲ ದುಡ್ಡುಗಳನ್ನು ಹಾಳು ಮಾಡಿದ. ಆ ಛಾಯಾ ಬಂದು ದುಡ್ಡು ಎತ್ಕೊಂಡು ಹೋದ್ಲು. ಈ ಮೊನ್ನೆ ವಿಶ್ವಾಸ ಬಂದು ದುಡ್ಡನ್ನೆಲ್ಲ ಹಾಕ್ಕೊಂಡು ಹೋದ.
ಅಷ್ಟೇ ಅಲ್ಲ, ಮತ್ತು ಮನೆಯಲ್ಲಿ ಭಾಗ ಕೂಡ ಕೇಳಿದ. ನೀ ಈಗಲೂ ಸುಮ್ಮನೆ ಇದ್ದರೆ ನಿನ್ನ ಪ್ರೀತಿನೇ ಅವನನ್ನು ಹಾಳು ಮಾಡಿಬಿಡುತ್ತಪ್ಪ, ಈ ಕುರುಡು ಪ್ರೀತಿನೇ ಅವನನ್ನು ಹಾಳು ಮಾಡಿಬಿಡುತ್ತೆ ಅಪ್ಪ. ದುಡ್ಡನ್ನು ಯಾರು ಬೇಕಾದರೂ ಸಂಪಾದನೆ ಮಾಡ್ಬೋದು, ಆದರೆ ದುಡ್ಡನ್ನೇ ಸಂಪಾದನೆ ಮಾಡೋದು ತುಂಬ ಕಷ್ಟ ಅಂತ ಹೇಳಿ ನೀನೇ ಅಪ್ಪ ಹೇಳಿದ್ದು ನನಗೆ. ನೋಡಂತಿ, ಒಂದು ದಿನ ಅವನು ಗಂಗೆ ಯಮುನೆಯಲ್ಲಿ ಎಲ್ಲ ಕಳ್ಕೊಂಡು ಕೈಕೈಯಲ್ಲಿ ಶ್ರಾದ್ದ ಮಾಡಿಕೊಂಡು ಒಂದು ದಿನ ಬರೀ ಕೈಯಲ್ಲಿ ಬಂದು ನಿಲ್ತಾನೆ ನೋಡಂತಿ. ತಂದು ಹಾಕೋರು ಯಾರು, ತಿಂದು ಹಾಕೋರು ಯಾರು ಅಂತ ಹೇಳಿ ಇರ್ತಾನೆ. ನಿನ್ನ ಮಮಕಾರ ಅವನಿಗೆ ಹಾಳ್ದಾರಿಗೆ ಸೇತುವೆ ಆಗಬಾರ್ದು ಅಪ್ಪ ಅಂತ. ಆವಾಗ ಶಾಂತಿ ಮೀನಾಗೆ ಸನ್ನೆ ಮಾಡ್ತಾಳೆ. ಮೀನಾ ಹೇಳು ಅಂತೇಳಿ, ಮೀನಾ ಏನು ಹೇಳಲ್ಲ ಅಂತೇಳಿ ತಲೆ ಅಲ್ಲಾಡಿಸ್ತಾಳೆ. ಮತ್ತು ಸೂರ್ಯ, ಅಪ್ಪ ಅದು ನಿನ್ನ ದುಡ್ಡಪ್ಪ, ಅದನ್ನು ನೀನೇ ಜೋಪಾನ ಮಾಡ್ಕೋಬೇಕು. ಮತ್ತು ಇವಾಗೆಲ್ಲ ಟಿವಿಲಲ್ಲಿ ನೋಡ್ತಾ ಇರ್ತೀವಲ್ಲ, ಚಿಕ್ಕ ವಯಸ್ಸಿಗೆ ಹೃದಯಾಘಾತ ಆಗ್ತಾ ಇರುತ್ತೆ. ಅದಕ್ಕೆ ನನ್ನ ಹೃದಯ ಯಾವಾಗ ಕಾಲೆತ್ಕೊಂಡು ನನ್ನ ಆತ್ಮ ಕೈ ಎತ್ಕೊಂಡು ಟಾಟಾ ಬಾಯ್ ಬಾಯ್ ಹೇಳುತ್ತೋ ಗೊತ್ತಿಲ್ಲ ಅಂತ ಹೇಳಿದಾಗ ರಂಗನಾಥ ಸೂರ್ಯ ಅಂತೇಳಿ ಮೇಲೆ ಕೆದ್ದು ಯಾಕೋ ಹೀಗೆಲ್ಲ ಮಾತಾಡ್ತೀಯ ಅಂದಾಗ, ಒಂದು ವೇಳೆ ನನ್ನ ಆತ್ಮ ಇಲ್ಲಿಂದ ಹೊರಟೋದಾಗ ಆತ್ಮಕ್ಕೆ ಶಾಂತಿ ಇರಬೇಕೇ ಹೊರತು ಪ್ರೇತಾತ್ಮವಾಗಿ ಕಾಡಬಾರ್ದು ಅಪ್ಪ. ಸಕ್ಕರೆ ಖಂಡಿತ ನಿನ್ನ ಕೈ ಬಿಡಲ್ಲ, ಆದರೆ ನಿನ್ನ ಜೊತೆ ಇರೋ ಸಕ್ಕರೆಗೆ ನೀನು ಕೊನೆಗಾಲದಲ್ಲಿ ಹೊಟ್ಟೆಗೆ ತಂದಾಗ ಗತಿ ಇಲ್ಲದೆ ಬೇರೆಯವ್ರ ಹತ್ರ ಕೈ ಚಾಚಬಾರ್ದು ಅಪ್ಪ, ಅದು ನನಗಿಷ್ಟ ಇಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ.
ಎಲ್ಲ ತಂದೆಯರು ತಮ್ಮ ಮಕ್ಕಳ ಹತ್ರ ನಮ್ಮ ಕೊನೆ ಆಸೆ ಅಂತ ಹೇಳಿ ಹೇಳ್ತಾರೆ. ಆದರೆ ನಾನಿಲ್ಲಿ ಮಗನೇ ಕೇಳ್ತಿದ್ದೀನಿ, ನನ್ನ ಕೊನೆ ಆಸೆ ಅಂತ ಅಂದ್ಕೊಂಡು ನನ್ನ 10 ಮಕ್ಕಳನ್ನ ಹೆರೋ ಬದಲು ಮುತ್ತು ನಿನ್ನಂಥ ಒಬ್ಬ ಮಗ ಇದ್ದರೆ ಸಾಕು, ನೀನು ಮುತ್ತುರಾಯ ಕಣೋ ಅಂತ ಹೇಳಿ ಅದುಕ್ಕೊಂತಾನೆ.
ಕೊನೆಗಾಲದಲ್ಲಿ ಯಾವ ತಂದೆ ತಾಯಿನೂ ಬೀದಿಗೆ ಬರಬಾರ್ದು, ಬಂದ್ರಾದರೂ ಅವ್ರಿಗೆ ಅಂತೇಳಿ ಎಲ್ಲ ಅನುಕೂಲ ಇರಬೇಕು.
ಶಾಂತಿ ಕೂಡ ಎಮೋಷ್ನಲ್ ಆಗ್ತಾಳೆ.
ಪ್ಲೀಸ್ ಅಪ್ಪ, ಬೇಕಾದ್ರೆ ನಿನ್ನ ಕಾಲಾದರೂ ಬೀಳ್ತೇನೆ, ಇದೊಂದು ನೆರವೇರಿಸ್ಕೊಡು ಅಂತ ಹೇಳಿ ಸೂರ್ಯ ಕೇಳ್ತಾನೆ.
ಸರಿ ಅಂತೇಳಿ ಹೊರಡೋಕೆ ಹೋಗ್ತಾರೆ. ಆವಾಗ ಮೀನಾ ಸೂರ್ಯನ ಅಪ್ರಿಷಿಯೇಟ್ ಮಾಡ್ತಾಳೆ.
ಆವಾಗ ರಂಗನಾಥ, ನೀವು ಅದು ಅದು ಅಂತೇಳಿ ಏನದು ಅಂದಾಗ ನೀವು ಆಕಾಶದಷ್ಟು ಎತ್ತರ ಅಂತ ಹೇಳಿ ಹೇಳ್ತಾಳೆ. ಸರಿ ಸೋಂಪಾಪುಡಿ ರವಿಗೂ ಹೇಳು ರೆಡಿಯಾಗೋಕ್ಕೆ, ನೀನು ರೆಡಿಯಾಗು ಅಂತ ಹೇಳ್ತಾರೆ. ಇನ್ನು ಶೋರೂಮಲ್ಲಿ ಮನೋಜ ಲ್ಯಾಪ್ಟಾಪಲ್ಲಿ ಏನೋ ಚೆಕ್ ಮಾಡ್ತಾ ಕೂತಿರ್ತಾನೆ. ರೋಹಿಣಿ ಅಲ್ಲಿಗೆ ಬರ್ತಾಳೆ. ಏನು ಮನೋಜ ಮಾಡ್ತಿದ್ದೀರಾ ಅಂತೇಳಿ, ಸ್ಟಾಕ್ ಬಂದಿಲ್ಲ ಚೆಕ್ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ರವಿ ಶ್ರುತಿ ಅಲ್ಲಿಗೆ ಬರ್ತಾರೆ. ಏನಾದರೂ ಪರ್ಚೇಸ್ ಮಾಡಬೇಕಾಗಿತ್ತ ಅಂದಾಗ, ಇಲ್ಲ ಮೀನಾ ಅದಕ್ಕೆ ಕಾಲ್ ಮಾಡಿದ್ರು, ಸೂರ್ಯ ಇಲ್ಲಿಗೆ ಬರೋಕ್ಕೆ ಹೇಳಿದ ಅಂತ ಹೇಳಿದ ಅಂತ ಹೇಳಿ ರವಿ ಹೇಳ್ತಾನೆ.
ರೋಹಿಣಿಗೆ ಫ್ಲ್ಯಾಶ್ ಆಗುತ್ತೆ, ಏನೋ ಗೊತ್ತಿಲ್ಲ ಅಂತ.
ಅದಕ್ಕೆ ಬಂದ್ವಿ ಅಂದಾಗ ಹೇಳಿ ಸುಮ್ಮನಿರ್ತಾರೆ. ಅಷ್ಟರಲ್ಲಿ ಮನೆಯವರು ಕೂಡ ಬರ್ತಾರೆ. ಸೂರ್ಯ ಅತ್ತೆ ಮಾವನ್ನ ಮೀನನ್ನ ಕರ್ಕೊಂಡು ಬರ್ತಾ ಇದ್ದೇನೆ ಅಂತ ಹೇಳ್ತಾಳೆ ರೋಹಿಣಿ. ಮತ್ತು ಸೂರ್ಯ ಒಳಗಡೆ ಬಂದು ಎಲ್ಲ ಸ್ಟಾಫ್ನು ಕರೀತಾನೆ. ಮನೋಜಂಗೆ, ಹೇಳು ಮನೋಜ ಇಲ್ಲಿಂದ ಅಪ್ಪ ಇಲ್ಲಿ ಕೂತ್ಕೋಬೇಕು ಅಂತ ಹೇಳಿದಾಗ, ನೀನು ಇಲ್ಲಿ ಕೆಲಸ ಮಾಡೋನು ಅಂದಾಗ, ಹಾಂ ನಾ ಕೆಲಸ ಮಾಡೋಣ ಅಂತ ಹೇಳಿ ಕೇಳಿದಾಗ, ಬೇಡ ಮ್ಯಾನೇಜರ್ ಆಗು ಅಂತ ಹೇಳಿ ಹೇಳ್ತಾನೆ. ರೋಹಿಣಿ ದುರ್ಗುಟ್ಕೊಂಡು ನೋಡ್ತಿರ್ತಾಳೆ.
ಸೂರ್ಯ ತುಂಬ ಫೋರ್ಸ್ ಮಾಡಿ ಅವರಪ್ಪನ ಮನೋಜನ್ನ ಕ್ಯಾಬಿನಲ್ಲಿ ಕುಂದಿರಿಸ್ತಾರೆ. ಮತ್ತು ಶಾಂತಿನೂ ಪಕ್ಕದಲ್ಲಿ ನಿಂತ್ಕೊಳ್ಳೋಕ್ಕೆ ಹೇಳ್ತಾನೆ. ಸೂರ್ಯ ತುಂಬ ಖುಷಿಯಿಂದ ಹಾರ ತೊಗೊಂಡೋಗಿ ರಂಗನಾಥ್ಗೆ ಹಾಕ್ತಾನೆ. ಮತ್ತು ಮೀನಾಗೂ ಶಾಂತಿ ಕೊರಳಿಗೆ ಹಾರ ಹಾಕಕ್ಕೆ ಹೇಳ್ತಾನೆ. ಸ್ವೀಟ್ ಕೊಡ್ತಾನೆ. ಬೇಡಪ್ಪ ಇದೆಲ್ಲ ಅಂದಾಗ, ಅಪ್ಪ ಖುಷಿ ಸಮಾರಂಭದಲ್ಲಿ ಸ್ವೀಟ್ ತಿನ್ನಬೇಕು, ತಿನ್ನಿ ಅಪ್ಪ ಅಂತ ಹೇಳಿ ಸ್ವೀಟೆಲ್ಲ ಕೊಡ್ತಾನೆ. ಮತ್ತು ಚೇತು ಮನೋಜನ್ಗೆ ಕಿಂಡಲ್ ಮಾಡ್ತಾನೆ. ಈ ಶೋರೂಮ್ನ ಓನರೆಲ್ಲ ನಮ್ಮ ಸೂರ್ಯ, ಎರಡು ಕಾರ್ ಓನರು, ಮತ್ತು ಅವನ ಟೈಮೇ ಸರಿ ಇಲ್ಲ ಮನೋಜಂದು ಅಂತೇಳಿ ನಗಿಸ್ತಾನೆ. ಆವಾಗ ಶಾಂತಿ ಬಾಯಿ ಮುಚ್ಚಿಸ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಗುಪ್ತಾ ಸರ್ ಬರ್ತಾರೆ. ಎಲ್ಲರೂ ಶಾಕ್ ಆಗ್ತಾರೆ. ಗುಪ್ತಾ ಸರ್ ಬಂದಾಗ, ಏನಿದು, ಏನು ನಡೀತಿದೆ ಇಲ್ಲಿ, ಏನಾದರೂ ಫಂಕ್ಷನ್ನ, ಏನು ವಿಶೇಷ ಮನೋಜ್ ಅಂತ ಹೇಳಿ ಕೇಳಿದಾಗ, ಅದು ನಾನು ಹೇಳ್ತೀನಿ ಅಂತೇಳಿ ರಂಗನಾಥ, ಇಲ್ಲಿ ನಾವು ದೇವಸ್ಥಾನಕ್ಕೆ ಅಂತ ಬಂದಿದ್ವಿ, ಹಾಗೆ ಶೋರೂಮ್ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ ಅಂತ ಹೇಳಿದಾಗ, ಸರಿ ತುಂಬ ಸಂತೋಷ ಅಂತೇಳಿ ಅಷ್ಟರಲ್ಲಿ ಎಲ್ಲ ಡೀಲರ್ಸು ಅಲ್ಲಿಗೆ ಬರ್ತಾರೆ. ಗುಪ್ತಾ ಸರ್ ಹತ್ರ ಹೇಳಿ ಕಂಪ್ಲೇಂಟ್ ಮಾಡ್ತಾರೆ, ನಮಗಿನ್ನೂ ಯಾವ ಸ್ಟಾಕು ಬಂದಿಲ್ಲ ಅಂತೇಳಿ. ಮತ್ತು ರೋಹಿಣಿನೂ ಕೂಡ ಕೇಳ್ತಾರೆ ಅವರು ಗುಪ್ತಾ ಸರು. ಆವಾಗ ಸೂರ್ಯ ನಡೆದಿರೋ ಎಲ್ಲ ವಿಷಯನೂ ಹೇಳ್ತಾನೆ. 3 ಕೋಟಿ ಮನೆ ತಗೊಳ್ಳೋ ಅವಶ್ಯಕತೆ ಇತ್ತಾ ನಿಮಗೆ? ಇವಾಗ ತಾನೇ ಡೆವಲಪ್ ಆಗ್ತಾ ಇರೋ ಬಿಸ್ನೆಸ್ ಮ್ಯಾನ್ ನೀವು, ಬಂದಿರೋ ಪ್ರಾಫಿಟ್ನೆಲ್ಲ ಬಿಸ್ನೆಸ್ ಡೆವಲಪ್ಮೆಂಟಿಗೆ ಅಂತೇಳಿ ಯೂಸ್ ಮಾಡಬೇಕು. ನಾನು 10 ವರ್ಷ ಬಿಸ್ನೆಸ್ ಮಾಡಿ ಬಾಡಿಗೆ ಮನೆಯಲ್ಲಿದ್ದು ಚಿಕ್ಕದಾಗಿ ಒಂದು ಫ್ಲ್ಯಾಟ್ ಕೂಡ ತಗೊಂಡೆ, ಆಮೇಲೆ ಅಲ್ಲಿವರೆಗೂ ನಾನು ಬಾಡಿಗೆ ಮನೆಯಲ್ಲೇ ಇದ್ದಿದ್ದು ಅಂತ ಹೇಳಿ ಗುಪ್ತಾ ಸರ್ ಅವರಿಗೆ ಹೇಳ್ತಾರೆ. ಆವಾಗ ನಾನು ಆವಾಗಲೇ ಡೀಲರ್ಶಿಪ್ ಕ್ಯಾನ್ಸಲ್ ಮಾಡ್ತಾಯಿದ್ದೆ. ನಾನು ಸೂರ್ಯ ಮತ್ತು ನಿಮ್ಮ ತಂದೆಯವ್ರ ಮುಖ ನೋಡಿಕೊಂಡು ಸುಮ್ಮನಿದ್ದೀನಿ, ಇವಾಗಲೂ ಹೇಳ್ತಾ ಇದ್ದೀನಿ, ಹುಷಾರು ಅಂತ ಹೇಳಿ ಗುಪ್ತಾ ಸರ್ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಮನೆಗೆ ಬಂದು ರೋಹಿಣಿ, ಮನೋಜ, ನೀವೇ ಅವರಿಗೆ ಕಾಲ್ ಮಾಡಿದ್ದು, ನೀವೇ ಅವ್ರನ್ನ ಕರೆಸ್ಕೊಂಡಿದ್ದು ಗುಪ್ತಾ ಸರನ್ನ ಅಂತೇಳಿ ಅನುಮಾನ ಪಟ್ಟಾಗ ರವಿ ಶ್ರುತಿ ಹೇಳ್ತಾರೆ, ಅಷ್ಟಕ್ಕೂ ಆ ಡೀಲರ್ಶಿಪ್ ಸಿಕ್ಕಿರೋದೇ ಸೂರ್ಯ ಅವರಿಂದ, ಅವತ್ತೇ ಹೇಳಿದ್ರೆ.
ಅವರು ಯಾವುದೋ ಕೆಲಸದ ಮೇಲೆ ಬಂದಿದ್ವಿ ಅಂತ ಅವರಾಗೆ ಹೇಳಿದ್ರಲ್ಲ. ನಿಮಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತೇಳಿ ರವಿ ಶ್ರುತಿ ಕೇಳ್ತಾರೆ.
ರೋಹಿಣಿ ಮೀನಾ ವಿರುದ್ಧ ಮಾತಾಡ್ತಾಳೆ. ಆವಾಗ ಮೀನಾ, ನಾವೇನು ತಪ್ಪು ಮಾಡಿಲ್ಲ ಅಂತೇಳಿ ಹೇಳ್ತಾಳೆ.
ಸಮಸ್ಯೆ ಶುರುವಾಗಿರೋದೇ ನಿಮ್ಮಿಂದ.
ಆವಾಗ ಎಲ್ಲರೂ ನಿಲ್ಲಿಸಿ ಅಂತೇಳಿ ರಂಗನಾಥ, ಮುಗೀತಾ ಎಲ್ಲರದು, ಎಲ್ಲರ ವಾದ ವಿವಾದಗಳು ಮುಗೀತಾ, ಅಪ್ಪನ ಪೆನ್ಷನ್ ದುಡ್ಡಿಗೆ ಇಷ್ಟೊಂದು ಗಲಾಟೆ ಎಲ್ಲ ಮನೆಯಲ್ಲಿ ಅಂತ ಹೇಳಿ ಸುಮ್ಮನಾಗ್ರಿ ಅಂತ ಹೇಳಿ, ನಾನು ಸ್ವಲ್ಪ ಆಚೆ ಹೋಗಿ ಬರ್ತೇನೆ ಶಾಂತಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ ರಂಗನಾಥ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತೇಳಿ ನೋಡೋಣ. Thanks for watching.